ಯಾರು ಗೆಲ್ಬೇಕು ಅನ್ಸುತ್ತೆ?
ಹನುಮಂತ್.
ಅವ್ರ ಜೊತೆ ಇನ್ ನಾಲ್ಕು ಜನ ಅಂದ್ರೆ ಯಾರು ಬರ್ಬೋದು?
ನಾಲ್ಕು ಜನ ಅಂದರೆ ಈ ವಿವೇಕ್ ಬರ್ಬೋದು. ಏನೇ ಅವನ ಹೆಸರು? ತ್ರಿವಿಕ್ರಮ್.
ಗ್ರೀನ್ ಏರಿಯಾ ಗ್ರೀನ್ ಏರಿಯಾ ಅಂತ ಹೇಳ್ ಗ್ರೇ ಏರಿಯಾ ಅಂತ ಹೇಳ್ತಿರ್ತಾರೆ.
ಗ್ರೇ. ಬಿಗ್ ಬಾಸ್ ನೋಡ್ತೀರಾ ನೀವು?
ಹ್ಞೂ, ನೋಡ್ತೀವಿ ಮೇಡಮ್.
ಯಾರು ಗೆಲ್ಬೇಕು ಅನ್ಸುತ್ತೆ?
ಹನುಮಂತ್.
ಯಾಕೆ ಗೆಲ್ಬೇಕು ಅವರು?
ನಮ್ಮ ಥರ ಬಡವ್ರಲ್ವ, ಅದಕ್ಕೇನೆ.
ಓಕೆ, ಅವ್ರ ಆಟ ಹೇಗೆ ಆಡ್ತಾ ಇದ್ದಾರೆ?
ಸೂಪರಾಗಿ ಆಡ್ತಾಯಿದ್ದಾರೆ.
ಓಕೆ, ಟಾಪ್ ಫೈವ್ ಅಲ್ಲಿ ಯಾರು ಬರ್ತಾರೆ? ಈಗ ಆಲ್ರೆಡಿ ಹನುಮಂತ ಟಿಕೆಟ್ ಸಿಕ್ಕಿದೆ ಫಿನಾಲೆಗೆ.
ಹ್ಞೂ.
ಅವ್ರ ಜೊತೆ ಇನ್ ನಾಲ್ಕು ಜನ ಅಂದ್ರೆ ಯಾರು ಬರ್ಬೋದು?
ನಾಲ್ಕು ಜನ ಅಂದರೆ ಈ ವಿವೇಕ್ ಬರ್ಬೋದು.
ವಿವೇಕ್.
ಏನೇ ಅವನ ಹೆಸರು? ತ್ರಿವಿಕ್ರಮ್.
ಓಕೆ, ಇನ್ನೊಬ್ರು ಇನ್ನಿಬ್ರು?
ಇನ್ನಿಬ್ರು ಯಾರೂ ಇಲ್ಲ ಮೇಡಮ್.
ಓಕೆ, ಹನುಮಂತ ಅವ್ರಿಗೆ ರೀಸೆಂಟ್ ಆಗಿ ಭವ್ಯ ಅವ್ರು ಹೊಡೆದ್ರು ಒಂದು ಎಪಿಸೋಡಲ್ಲಿ.
ಹ್ಞೂ.
ಏನ್ ಅನಿಸ್ತು ನಿಮ್ಗೆ?
ಬೇಜಾರಾಯಿತು. ಬ ಬೇಕಾಗಿ ಮಾಡಿತ್ತು ಅದು.
ಪಕ್ಷಪಾತ ಮಾಡಿದ್ರು ಅಂತ ಅನ್ನಿಸ್ತಾ? ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು.
ಆ, ಏ- ಏನ್ ಅನಿಸ್ತಾ ಇದೆ? ಯಾರ ಆಟ ಇಷ್ಟ ನಿಮ್ಗೆ?
ನಮಗೆ ತ್ರಿವಿಕ್ರಮ್.
ಯಾಕೆ ಇಷ್ಟ ತ್ರಿವಿಕ್ರಮ್?
ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಹಾಗಾಗಿ ಇಷ್ಟ.
ಹ್ಮ್. ಅವ್ರ ಆಟ ನೋಡಿದಾಗ ಅವ್ರ ಆಟಕ್ಕೆ ಭವ್ಯ ಅವ್ರ ಎಫೆಕ್ಟ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಿದ್ಯಾ?
ಹೌದು.
ಯಾಕೆ ಅನ್ನಿಸ್ತಾ ಇದೆ?
ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಆಗಿರ್ತಾರೆ. ಬಟ್ ಆಟ ಅಂತ ಬಂದಾಗ ಅವ್ರನ್ನ ಚಾಯ್ಸ್ ಮಾಡಲ್ಲ ಅವರು, ಬೇರೆಯವ್ರನ್ನ ಚಾಯ್ಸ್ ಮಾಡ್ತಾರೆ. ಅದು.
ಓಕೆ, ನಿನ್ನೆ ಎಪಿಸೋಡ್ ಅಲ್ಲಿ ತ್ರಿವಿಕ್ರಮ್ ಅವ್ರು ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ನೀನ್ ಸ್ವಾರ್ಥಕ್ಕಾಗಿ ಆಟ ಆಡ್ತಾ ಇದೀಯಾ ಅಂತ. ಅದ್ ನಿಜ ಅನ್ಸುತ್ತಾ ನಿಮ್ಗೆ?
ಹೌದು ಹೌದು.
ಓಕೆ, ಟಾಪ್ ಫೈವ್ ಅಲ್ಲಿ ಯಾರು ಬರ್ತಾರೆ?
ತ್ರಿವಿಕ್ರಮ್, ರಜತ್, ಹನುಮಂತು, ಮೊ ಮಂಜು, ಗೌತಮಿ.
ಹ್ಮ್. ಓಕೆ, ಯಾರು ಗೆಲ್ಬೇಕು ಅಂತ ಹೇಳಿದ್ರಿ, ಯಾರು ಗೆಲ್ಬಹುದು ಅನ್ಸತ್ತೆ ನಿಮ್ಗೆ?
ರಜತ್.
ತ್ರಿವಿಕ್ರಮ್ಗೆ ಒಳ್ಳೆ ಕಾಂಪಿಟೇಟರ್ ಯಾರು?
ರಜತ್.
ಓಕೆ, ಬೇರೆ ಅಂದ್ರೆ ಮನೆಯ ಕುತಂತ್ರಿ ಯಾರು ಅನ್ಸ್ತಾರೆ ನಿಮ್ಗೆ? ತಂತ್ರಗಳನ್ನ ಮಾಡ್ಕೊಂಡು ಇಲ್ಲಿ ತನಕ ಆ, ಯಾ- ಯಾವ ಕಾರಣಕ್ಕೆ?
ಮಂಜು. ಅಂದರೆ ಅವರು ಗ್ರೀನ್ ಏರಿಯಾ ಗ್ರೀನ್ ಏರಿಯಾ ಅಂತ ಹೇಳ್ ಗ್ರೇ ಏರಿಯಾ ಅಂತ ಹೇಳ್ತಿರ್ತಾರೆ.
ಗ್ರೇ. ಹಾ.
ಬಟ್ ಆಟ ಅಂತ ಬಂದಾಗ ವ್ಯಕ್ತಿ ಅಂತಲೂ ನೋಡಲ್ಲ, ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ ಅದಕ್ಕೆ.